ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ dharmastala ಮೂಲದ ಏರೋನಾಟಿಕ್ಸ್ ಇಂಜಿನಿಯರ್ akanksha S Nair ನಿಗೂಢ ಸಾವಿಗೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಮಗಳ ಓದಿಗೋಸ್ಕರ ತನ್ನ ಇಡೀ ಜೀವನವನ್ನ ಮುಡಿಪಾಗಿಟ್ಟಿದ್ದ ತಂದೆ ತಾಯಿಯ ಕನಸು ಕಮರಿ ಹೋಗಿದೆ. ತಾನು ಇಷ್ಟಪಟ್ಟಿದ್ದ ಹುಡುಗ ತನಗೆ ಇಷ್ಟಪಡ್ತಾ ಇಲ್ಲ ಅನ್ನೋದು ಗೊತ್ತಾಗಿ ಆಕಾಂಕ್ಷ ಆ*ತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತ ಶಂಕಿಸಲಾಗಿದೆ. ಇದು ಆ*ತ್ಮಹತ್ಯೆ ಅಂತ ಪಂಜಾಬ್ ಪೊಲೀಸರು ಹೇಳಿದ್ರೆ, ಇಲ್ಲ ಇದೊಂದು ಪಕ್ಕಾ ಕೊಲೆ ಅಂತ ಆಕಾಂಕ್ಷ ಸಂಬಂಧಿಕರು ಆರೋಪಿಸ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಸ್ಟೋರಿ? ಆಕಾಂಕ್ಷ ಪ್ರೀತಿಸ್ತಾ ಇದ್ದ ಹುಡುಗ ಯಾರು? ಅವನ ಹಿನ್ನೆಲೆ ಏನು? ಒಳ್ಳೆ ಜಾಬಲ್ಲಿದ್ದು ಅಪ್ಪ ಅಮ್ಮನ ಕನಸು ನನಸು ಮಾಡ್ತಿದ್ದ ಹುಡುಗಿ ಆಕಾಂಕ್ಷ. ಇನ್ನೇನು ಕೆಲವು ದಿನಗಳಲ್ಲಿ ವಿದೇಶಕ್ಕೆ ಹಾರ್ಬೇಕಿದ್ದವಳು ಹೆಣವಾಗಿದ್ಯಾಕೆ? ಡಾಕ್ಯುಮೆಂಟ್ ತಗೊಂಡ್ ಬರ್ತೀನಿ ಅಂತ ಡೆಲ್ಲಿಯಿಂದ ಪಂಜಾಬ್ ಹೋದವಳಿಗೆ ಏನಾಯ್ತು? ಈ ಸಾವಿನ ಬಗ್ಗೆ ಆಕಾಂಕ್ಷ ಫ್ರೆಂಡ್ಸ್ ಏನ್ ಹೇಳ್ತಾರೆ? ಅಪ್ಪ ಏನ್ ಹೇಳ್ತಾರೆ? ಅತ್ತೆ ಮತ್ತು ಅಜ್ಜಿ ಇದೊಂದು ಕೊಲೆ ಅಂತ ಯಾಕೆ ಆರೋಪಿಸ್ತಾ ಇದ್ದಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ನಮ್ಮ ಇವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ದಕ್ಷಿಣ ಕನ್ನಡ ಜಿಲ್ಲೆಯಿಂದ. ಬೆಳ್ತಂಗಡಿ ತಾಲೂಕಿನ dharmastala ಗ್ರಾಮದ ಬೋಳಿಯಾರ್ನಲ್ಲಿ ಸುರೇಂದ್ರ ನಾಯರ್ ಮತ್ತು ಸಿಂಧೂದೇವಿ ನಾಯರ್ ದಂಪತಿ ವಾಸವಿದ್ರು. ಇವರಿಗೆ ಮುದ್ದಾದ ಇಬ್ಬರು ಮಕ್ಕಳು, ಮಗಳು ಆಕಾಂಕ್ಷ ಮತ್ತೊಬ್ಬ ಮಗ. ಇಬ್ರನ್ನ ಚೆನ್ನಾಗಿ ಓದಿಸ್ಬೇಕು ಅಂತ ತಂದೆ ತಾಯಿ ತುಂಬಾ ಕಷ್ಟಪಟ್ಟಿದ್ರು. ಏನಾದ್ರೊಂದು ಸಾಧನೆ ಮಾಡಬೇಕು ಮಕ್ಕಳೇ ಅಂತ ಇಬ್ರೂ ಮಕ್ಕಳಿಗೂ ತುಂಬಾ ಮೋಟಿವೇಟ್ ಮಾಡ್ತಾ ಇದ್ರು. ತುಂಬಾ ಸಪೋರ್ಟಿವ್ ಪೇರೆಂಟ್ಸ್. ಸುರೇಂದ್ರ ಮತ್ತು ಸಿಂಧೂದೇವಿ ಇತ್ತೀಚೆಗೆ ಕೇರಳದಲ್ಲಿ ಮಗನ ಮದುವೆ ಕೂಡ ಮಾಡಿದ್ರು. ಮಗಳು ಚೆನ್ನಾಗಿ ಓದ್ಬೇಕು ಅಂತ ಅವಳ ಎಜುಕೇಶನ್ಗೋಸ್ಕರ ಇದ್ದ ಆಸ್ತಿಯನ್ನು ಮಾರಿದ್ರಂತೆ. ಅಲ್ಲದೆ ಮಗಳ ವಿದ್ಯಾಭ್ಯಾಸಕ್ಕೆ ಏನೂ ತೊಂದರೆ ಆಗ್ಬಾರ್ದು ಅಂತ ಲೋನ್ ಕೂಡ ತಗೊಂಡಿದ್ರು. ತಂದೆ ತಾಯಿ ಅಣ್ಣ ಕಷ್ಟಪಡ್ತಿರೋದನ್ನ ನೋಡಿ ಎಲ್ಲರ ಕನಸು ನನಸು ಮಾಡಬೇಕು, ಎಲ್ಲರೂ ಹೆಮ್ಮೆ ಪಡುವಂತೆ ಬದುಕಬೇಕು ಅಂತ 22 ವರ್ಷದ ಆಕಾಂಕ್ಷ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. SDM Ujire ಕಾಲೇಜಲ್ಲಿ PUC ಮುಗಿಸಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಪಂಜಾಬ್ಗೆ ಹೋಗಿದ್ಲು. ಅಲ್ಲೇ ಜರ್ಮನ್ ಭಾಷೆಯನ್ನು ಕಲ್ತಿದ್ಲು. ಪಂಜಾಬ್ನ LPU ಅಂದ್ರೆ ಲವ್ಲಿ ಪ್ರೊಫೆಷನಲ್ ಯೂನಿವರ್ಸಿಟಿ ಒಂದು ಪ್ರತಿಷ್ಠಿತ ಯೂನಿವರ್ಸಿಟಿ. ಇಲ್ಲಿನ ಪಗ್ವಾಡ ಕಾಲೇಜಲ್ಲಿ ಏರೋನಾಟಿಕಲ್ ಎಂಜಿನಿಯರಿಂಗ್ ಅಡ್ಮಿಷನ್ ತಗೊಂಡು ಸ್ಟಡೀಸ್ ಕಂಪ್ಲೀಟ್ ಮಾಡಿದ್ಲು. ಕೋರ್ಸ್ ಮುಗಿದ್ಮೇಲೆ ಡೆಲ್ಲಿಯಲ್ಲಿ ಸ್ಪೈಸ್ ಜೆಟ್ನಲ್ಲಿ 6 ತಿಂಗಳ ಹಿಂದೆ ಕೆಲಸವೂ ಸಿಕ್ಕಿತ್ತು. ಸ್ಟಾರ್ಟಿಂಗ್ನಲ್ಲಿ 4 ತಿಂಗಳು ಸ್ಯಾಲ್ರಿ ಇಲ್ಲದೆ ಕೆಲಸ ಮಾಡಿದ್ಲು. 2 ತಿಂಗಳಿಂದ 22,000 ಸ್ಯಾಲ್ರಿ ಫಿಕ್ಸ್ ಆಗಿತ್ತು. ಹೀಗಾಗಿ ಸ್ಟಾರ್ಟಿಂಗ್ನಲ್ಲಿ ಅಪ್ಪ ಅಮ್ಮ ರೂಮ್ ಬಾಡಿಗೆಗೆ ಖರ್ಚಿಗೆ ದುಡ್ಡು ಕಳಿಸ್ತಾ ಇದ್ರು. ಆಫೀಸ್ ಜಾಯಿನ್ ಮಾಡಿದ 3 ತಿಂಗಳಲ್ಲೇ ಆಫೀಸ್ನಲ್ಲಿ ಸ್ಟಾರ್ ಅವಾರ್ಡ್ ಕೂಡ ಪಡ್ಕೊಂಡಿದ್ಲು. ತುಂಬಾ ಬ್ರಿಲಿಯಂಟ್ ಹುಡುಗಿ ಆಕಾಂಕ್ಷ. ಈ ತಿಂಗಳು ಕೊನೆಯಲ್ಲಿ ಆಫೀಸ್ ಕೆಲಸದಿಂದ ದುಬೈ ಹೋಗೋ ಅವಕಾಶ ಕೂಡ ಇತ್ತು. ಆದ್ರೆ ಇನ್ನೂ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಜರ್ಮನಿಗೆ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ಲು. ಜರ್ಮನಿಗೆ ಹೋಗಿ 2 ವರ್ಷ ಕೋರ್ಸ್ ಮುಗಿಸ್ಕೊಂಡು ಬರ್ತೀನಿ ಪಪ್ಪ ಅಂತ ಕೇಳಿದ್ಲು. ಅದಕ್ಕೆ ತಂದೆ ಆಯ್ತು ಮಗಳೇ ಅಂದಿದ್ರು. ಜರ್ಮನಿಗೆ ಹೋಗೋ ಎಲ್ಲಾ ಪ್ರಿಪರೇಷನ್ ಮಾಡ್ಕೊಂಡಿದ್ಲು. ಅಣ್ಣ ಕೂಡ ಫೈನಾನ್ಷಿಯಲ್ ಹೆಲ್ಪ್ ಮಾಡಿದ್ದ. ಆದ್ರೆ ಇಲ್ಲೊಂದು ಪ್ರಾಬ್ಲಮ್ ಆಗಿತ್ತು. ಅದೇನಂದ್ರೆ ಜರ್ಮನಿಗೆ ಹೋಗ್ಬೇಕು ಅಂದ್ರೆ ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ಬೇಕಿತ್ತು. ಅದು ಆಕಾಂಕ್ಷ ಹತ್ರ ಇರ್ಲಿಲ್ಲ. ಆ ಸರ್ಟಿಫಿಕೇಟ್ ಕಂಪಲ್ಸರಿ ಆಗಿತ್ತು. ಅದಕ್ಕೆ ಕಾಲೇಜಿಗೆ ಫೋನ್ ಮಾಡಿ ಸರ್, ನಾನು ಹೈಯರ್ ಸ್ಟಡೀಸ್ಗೆ ಜರ್ಮನಿಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ಆದರೆ ನನ್ನ ಹತ್ರ ಒಂದು ಸರ್ಟಿಫಿಕೇಟ್ ಇಲ್ಲ, ಅದನ್ನು ನೀವು ನನ್ನ ಆಫೀಸ್ ಅಡ್ರೆಸ್ಗೆ ಕಳಿಸ್ಕೊಡ್ತೀರಾ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾಳೆ. ಆಗ ಕಾಲೇಜ್ನವರು ಡಾಕ್ಯುಮೆಂಟ್ಸ್ ಕುರಿಯರ್ ಮಾಡೋಕ್ಕಾಗಲ್ಲ, ಒಂದು ಕೆಲಸ ಮಾಡಿ ನೀವೇ ಒಂದಿನ ಬಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ಕೊಳ್ಳಿ ಅಂತಾರೆ. ಅದಕ್ಕೆ ಆಕಾಂಕ್ಷ, ಆಯ್ತು ಸರ್, ನಾನೇ ಬರ್ತೀನಿ, ನೀವು ಪ್ಲೀಸ್ ಸರ್ಟಿಫಿಕೇಟ್ ರೆಡಿ ಮಾಡಿ ಇಟ್ಬಿಡಿ, ಮತ್ತೆ ನಾನು ಆಫೀಸ್ ಹೋಗಬೇಕು ಅಂದಿದ್ಲು. ಆಕಾಂಕ್ಷಗೆ ಸ್ಯಾಟರ್ಡೆ ಸಂಡೇ ಆಫೀಸ್ಗೆ ರಜೆ ಇರ್ತಿತ್ತು, ಅದಕ್ಕೆ ಶುಕ್ರವಾರ ಕೂಡ ರಜೆ ತಗೊಳ್ತಾಳೆ. ಇಷ್ಟು ದೂರ ಹೋಗ್ತಾ ಇದ್ದೀನಿ, ಹಂಗೆ ಫ್ರೆಂಡ್ಸ್ನ ಮೀಟ್ ಮಾಡ್ಕೊಂಡು ಬರೋಣ ಅಂತ ಶುಕ್ರವಾರ ಅಂದ್ರೆ ಮೇ 16ಕ್ಕೆ ಬೆಳಗ್ಗೆ 10 ಗಂಟೆಗೆ ಫ್ಲೈಟ್ ಅಲ್ಲಿ ಹೊರಡ್ತಾಳೆ. ಸಂಜೆ 4-5 ಗಂಟೆ ಸುಮಾರಿಗೆ ಪಂಜಾಬ್ ತಲುಪಿದ್ದಾಳೆ. ಅದೇ ದಿನ ಕಾಲೇಜ್ಗೂ ಹೋಗಿದ್ದಾಳೆ. ಆದ್ರೆ ತುಂಬಾ ಲೇಟ್ ಆಗಿದ್ರಿಂದ ನಾಳೆ ಬೆಳಗ್ಗೆ ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ವಿಷಯ ಏನಂದ್ರೆ, ಕೊರೋನಾ ಟೈಮಲ್ಲಿ 1 ವರ್ಷ ಆನ್ಲೈನ್ ಕೋರ್ಸ್ ಮಾಡಿ ಮತ್ತೆ 3 ವರ್ಷ ಅದೇ ಕಾಲೇಜಲ್ಲಿ ಓದಿದ್ಲು ಆಕಾಂಕ್ಷ. ಅದಕ್ಕೆ ಆ ನೈಟ್ ಅಲ್ಲೇ ಒಬ್ಳು ಫ್ರೆಂಡ್ ರೂಮಲ್ಲಿ ಉಳ್ಕೊಂಡಿದ್ಲು. ಬೆಳಗ್ಗೆ ಮೇ 17ಕ್ಕೆ ಕೇರಳದ ಒಬ್ಬ ಫ್ರೆಂಡ್ ರೂಮಿಂದ ಪಿಕ್ ಮಾಡಿ ಕಾಲೇಜ್ಗೆ ಡ್ರಾಪ್ ಮಾಡ್ತಾನೆ. ಬೆಳಗ್ಗೆ 9:30ಕ್ಕೆ ಕಾಲೇಜ್ ರೀಚ್ ಆಗಿದ್ದಾಳೆ. ಆಗ ಅಮ್ಮ ಸಿಂಧುದೇವಿ ಮಗಳಿಗೆ ಫೋನ್ ಮಾಡಿದಾಗ ಫೋನ್ ಪಿಕ್ ಮಾಡಲ್ಲ. 11:30 ಸುಮಾರಿಗೆ ಮೆಸೇಜ್ ಮಾಡಿ ಕಾಲೇಜಲ್ಲಿ ಇದ್ದೀನಿ ಮಮ್ಮಿ ಅಂತ ಹೇಳ್ತಾಳೆ. ದುಡ್ಡೇನಾದ್ರೂ ಬೇಕಿದ್ರೆ ಹೇಳು ಮಗಳೇ ಅಂದಾಗ, ಬೇಡ ಮಮ್ಮಿ, ಪಪ್ಪ ದುಡ್ಡು ಹಾಕಿದ್ದಾರೆ ಅಂತ ರಿಪ್ಲೈ ಮಾಡಿದ್ದಾಳೆ. ದುಡ್ಡು ಬೇಕಿದ್ರೆ ಫೋನ್ ಮಾಡ್ತೀನಿ ಅಂತ ಮೆಸೇಜ್ ಮಾಡಿದ್ದಾಳೆ. ಅಷ್ಟೇ. ಸರ್ಟಿಫಿಕೇಟ್ ಸಿಕ್ತೋ ಇಲ್ವೋ ಗೊತ್ತಿಲ್ಲ. ಅದಾದ ನಂತರ 1-2 ಗಂಟೆ ಸುಮಾರಿಗೆ ಅಮ್ಮ ಫೋನ್ ಮಾಡಿದ್ರೆ ರಿಸೀವ್ ಮಾಡಿಲ್ಲ. ಫ್ರೆಂಡ್ಸ್ ಜೊತೆ ಇರಬಹುದು, ಆಮೇಲೆ ಮಾಡ್ತಾಳೆ ಅಂದ್ಕೊಂಡು ಅಮ್ಮ ಸುಮ್ಮನಿದ್ರು. ಅಷ್ಟೇನು ತಲೆ ಕೆಡಿಸಿಕೊಂಡಿರ್ಲಿಲ್ಲ. ಆದ್ರೆ ಸಂಜೆ 4 ಗಂಟೆ ಸುಮಾರಿಗೆ ಪಂಜಾಬ್ನ ಜಲಂಧರ್ ಪೊಲೀಸ್ ಠಾಣೆಯಿಂದ ಅಪ್ಪ ಸುರೇಂದ್ರ ನಾಯರ್ಗೆ ಒಂದು ಫೋನ್ ಬರುತ್ತೆ. ಆದಷ್ಟು ಬೇಗ ನೀವು ಪಂಜಾಬ್ಗೆ ಬನ್ನಿ ಅಂತ ಹೇಳ್ತಾರೆ. ಅಯ್ಯೋ ದೇವ್ರೆ, ಏನಾಯ್ತು ಅಂದ್ಕೊಂಡು ಹೆದರಿ ಬೆವರಿ ಹೋಗ್ತಾರೆ. ತಾನೇ ಸಾವರಿಸ್ಕೊಂಡು ಏನಾಯ್ತು ಸರ್ ಅಂತ ಸುರೇಂದ್ರ ಕೇಳ್ತಾರೆ. ಏನಾಯ್ತು ಏನೂ ಹೇಳಕ್ಕಾಗಲ್ಲ, ನಮ್ಗೇನೂ ಗೊತ್ತಿಲ್ಲ, ನೀವು ಆದಷ್ಟು ಬೇಗ ಪಂಜಾಬ್ ಕಾಲೇಜ್ಗೆ ಬನ್ನಿ, ಎಲ್ಲಾ ಹೇಳ್ತೀವಿ ಅಂತಾರೆ. ಆದ್ರೂ ತಡ್ಕೊಳ್ಳೋಕಾಗದೆ ಏನಾಯ್ತು ಸರ್, ನನ್ನ ಮಗಳು ಏನಾದ್ರೂ ಮಾಡಿದ್ದಾಳಾ ಹೇಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ, ನಿಮ್ಮ ಮಗಳು ಕಾಲೇಜಿನ 4ನೇ ಫ್ಲೋರಿಂದ ಬಿದ್ದುಬಿಟ್ಟಿದ್ದಾಳೆ, ನಿಮ್ಮ ಮಗಳು ಆಕಾಂಕ್ಷ ಇನ್ನಿಲ್ಲ, ಸಾವನ್ನಪ್ಪಿದ್ದಾಳೆ ಅಂತ ಹೇಳಿದ್ರು. ಈ ಮಾತು ಕೇಳಿದ ತಕ್ಷಣ ಅಪ್ಪ ಅಮ್ಮನಿಗೆ ಆಕಾಶವೇ ತಲೆ ಮೇಲೆ ಬಿದ್ದಂಗಾಗಿತ್ತು. ಹತ್ಕೊಂಡು ಪಂಜಾಬ್ಗೆ ಹೊರಟಿದ್ರು. ಹಾಗಾದ್ರೆ ಆಕಾಂಕ್ಷಗೆ ಏನಾಯ್ತು? ಡಾಕ್ಯುಮೆಂಟ್ ತಗೊಂಡ್ ಬರ್ತೀನಿ ಅಂತ ಹೋದವಳಿಗೆ ಏನಾಯ್ತು? ಜೀವನದಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು, ಫಾರಿನ್ಗೆ ಹೋಗ್ಬೇಕು ಅಂತ ಕನಸು ಕಟ್ಕೊಂಡಿದ್ದ ಹುಡುಗಿಗೆ ಏನಾಯ್ತು ಅಂತ ಸಹಜವಾಗಿಯೇ ಅನೇಕ ಪ್ರಶ್ನೆಗಳು ಮೂಡುತ್ತವೆ. ಈಕೆ ಆತ್ಮಹತ್ಯೆ ಮಾಡ್ಕೊಂಡ್ಲಾ ಅಥವಾ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ಲಾ, ಇಲ್ಲ ಯಾರಾದ್ರೂ ತಳ್ಳಿದ್ರಾ? ಇಂಥ ಪ್ರಶ್ನೆಗಳು ಮೂಡಿವೆ. ಬಟ್ ಪೊಲೀಸರ ತನಿಖೆ ಪ್ರಕಾರ ಪ್ರೀತಿ ಪ್ರೇಮದ ಆಂಗಲ್ ಮುಂದೆ ಬಂದಿದೆ. ಪೊಲೀಸರು ಲವ್ ಫೇಲ್ಯೂರಿಂದ ಆಕಾಂಕ್ಷ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ದಾರೆ. ಹಾಗಾದ್ರೆ ಆಕಾಂಕ್ಷ ಪ್ರೀತಿಸ್ತಿದ್ದ ಹುಡುಗ ಯಾರು ಅನ್ನೋ ಪ್ರಶ್ನೆ ಸಹಜವಾಗಿಯೇ ಮೂಡುತ್ತೆ. ಅವನ ಹೆಸರು ಬಿಜಿಲ್ ಮ್ಯಾಥ್ಯೂ, ಕೇರಳದ ಕೊಟ್ಟಾಯಂನ ನಿವಾಸಿ, ಪಂಜಾಬ್ನ LP ಯೂನಿವರ್ಸಿಟಿಯ ಪ್ರೊಫೆಸರ್ ಕೂಡ ಆಗಿದ್ರು. ಈ ಬಿಜಿಲ್ ಮ್ಯಾಥ್ಯೂಗೆ ಮದುವೆಯಾಗಿ 2 ಮಕ್ಕಳ ತಂದೆಯಂತೆ.
ಇವರಿಬ್ಬರ ಮಧ್ಯೆ ಹೇಗೆ ಪ್ರೀತಿ ಸ್ಟಾರ್ಟ್ ಆಯಿತು, ಅದು ಪೊಲೀಸರ ತನಿಖೆಯಿಂದ ಗೊತ್ತಾಗುತ್ತೆ. ಸದ್ಯದ ತನಿಖೆಯ ಪ್ರಕಾರ ಆಕಾಂಕ್ಷಗೆ ಮ್ಯಾಥ್ಯೂ ಅಂದ್ರೆ ತುಂಬಾ ಇಷ್ಟ ಅಂತೆ. ಅವನನ್ನ ಬಿಟ್ಟಿರೋಕೆ ಆಗ್ತಾ ಇರ್ಲಿಲ್ಲ ಅಂತ ಪೊಲೀಸರು ಹೇಳಿದ್ದಾರೆ. ಹೀಗಾಗಿ ಆಕಾಂಕ್ಷ ಮ್ಯಾಥ್ಯೂ ಮನೆಗೆ ಹೋಗಿ ತನ್ನ ಜೊತೆ ಮದುವೆಯಾಗುವಂತೆ ಒತ್ತಾಯಿಸಿದ್ಲಂತೆ. ಅಲ್ಲದೆ ಜಗಳ ಕೂಡ ಮಾಡಿದ್ಲು ಅಂತ ಪೊಲೀಸರು ಹೇಳಿದ್ದಾರೆ. ಆಮೇಲೆ ಕಾಲೇಜ್ಗೆ ಬಂದ ಮೇಲೂ ಇಬ್ರೂ ಜಗಳ ಮಾಡಿದ್ರು. ಜಗಳ ತಾರಕಕ್ಕೇರಿ ಆಕಾಂಕ್ಷ ಮಾಡಬಾರದ ಕೆಲಸ ಮಾಡಿದ್ದಾಳೆ. ಸಿಟ್ಟಲ್ಲಿ ಕಾಲೇಜಿನ 4th floor ಇಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಅಂತ ಪೊಲೀಸರು ಹೇಳಿದ್ದಾರೆ. ಆತ್ಮಹತ್ಯೆಗೆ ಪ್ರೇರಣೆ ಹಿನ್ನೆಲೆಯಲ್ಲಿ ಮ್ಯಾಥ್ಯೂನನ್ನ ಪಂಜಾಬ್ನ ಜಲಂಧರ್ ಪೊಲೀಸರು ಸ್ಟೇಷನ್ಗೆ ಕರೆದು ವಿಚಾರಣೆ ಮಾಡಿದ್ದಾರೆ ಎನ್ನಲಾಗಿದೆ. ಆಕಾಂಕ್ಷ ಬಾಡಿಯನ್ನ ಪೋಸ್ಟ್ ಮಾರ್ಟಂಗೆ ಕಳಿಸಲಾಗಿದ್ದು, ಶವ ಪರೀಕ್ಷೆ ಆದ್ಮೇಲೆ ಫ್ಯಾಮಿಲಿಗೆ ಹಸ್ತಾಂತರ ಮಾಡಲಾಗುತ್ತೆ. ಧರ್ಮಸ್ಥಳದ ಬೋಳಿಯೂರಲ್ಲಿ ವಿಧಿವಿಧಾನದಂತೆ ಅಂತ್ಯ ಸಂಸ್ಕಾರ ಮಾಡಲಾಗುತ್ತೆ. ಇನ್ನು ಪಂಜಾಬ್ನಲ್ಲಿ ಆಕಾಂಕ್ಷ ನಿಗೂಢ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತ ಆಕಾಂಕ್ಷಳ ಅತ್ತೆ ಚಂದ್ರಪ್ರಭಾ ಮಾತಾಡಿದ್ದಾರೆ. ಅವಳನ್ನ ಯಾರೋ ಕೊಲೆ ಮಾಡಿ ಬಿಸಾಕಿದ್ದಾರೆ. ಅವಳು ತುಂಬಾ ಆಕಾಂಕ್ಷೆ ಇಟ್ಕೊಂಡಿದ್ದ ಹುಡುಗಿ. ಚೆನ್ನಾಗಿ ಓದ್ಬೇಕು, ಒಂದೊಳ್ಳೆ ಹುದ್ದೆಯಲ್ಲಿರ್ಬೇಕು ಅಂತ ತುಂಬಾ ಕನಸು ಇಟ್ಕೊಂಡಿದ್ಲು. ನನ್ನಪ್ಪ ನನಗೋಸ್ಕರ ತುಂಬಾ ಸಾಲ ಮಾಡಿದ್ದಾರೆ, ಅವರನ್ನ ನಾನು ನೋಡಿಕೊಳ್ಬೇಕು, ಲೋನ್ ಎಲ್ಲ ತೀರಿಸಬೇಕು ಅಂತ ಏನೇನೋ ಪ್ಲಾನ್ ಮಾಡ್ಕೊಂಡಿದ್ಲು. ಆಕಾಂಕ್ಷ ತಂದೆ ತಾಯಿ ಹತ್ರ ಈಗ 1 ರೂಪಾಯಿನೂ ಇಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವ ಹುಡುಗಿಯೇ ಅವಳಲ್ಲ. ಅವಳ ಓದಿಗಾಗಿ ಅವರ ತಂದೆ ತಾಯಿ ಇಡೀ ಜೀವನ ಸವೆಸಿದ್ದಾರೆ. ಆಸ್ತಿ ಮಾರಿ ಸಾಲ ಮಾಡಿ ಆಕೆಯನ್ನ ಓದಿಸಿದ್ದಾರೆ. ಇದ್ದ ಹಣವೆಲ್ಲ ಅವಳಿಗೋಸ್ಕರ ಖರ್ಚು ಮಾಡಿದ್ದಾರೆ ಅಂತ ಅತ್ತೆ ಚಂದ್ರಪ್ರಭಾ ಹೇಳಿದ್ದಾರೆ. ಆಕೆಗೆ ಅವಳ ಜವಾಬ್ದಾರಿಯ ಬಗ್ಗೆ ಗೊತ್ತಿತ್ತು. ಹಾಗಾಗಿ ಅವಳು ಆತ್ಮಹತ್ಯೆ ನಿರ್ಧಾರ ಮಾಡಿರೋಕೆ ಸಾಧ್ಯವೇ ಇಲ್ಲ. ಯಾರೋ ಕೊಲೆ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಅವಳಿಗೆ ನ್ಯಾಯ ಸಿಗ್ಬೇಕು ಅಂತ ಕಣ್ಣೀರು ಹಾಕಿದ್ದಾರೆ. ಇನ್ನು ಈ ಬಗ್ಗೆ ಆಕಾಂಕ್ಷ ಅಜ್ಜಿ ಕೂಡ ಮಾತಾಡಿದ್ದಾರೆ. ನನ್ನ ಮೊಮ್ಮಗಳು ತುಂಬಾ ಒಳ್ಳೆಯವಳು, ಅವಳಿಗೆ ಯಾವುದೇ ದುರ್ಬುದ್ಧಿ ಇರಲಿಲ್ಲ, ಏನಾಗಿದೆ ನನಗೆ ಗೊತ್ತಿಲ್ಲ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅವಳನ್ನ ಯಾರೋ ಕೊಲೆ ಮಾಡಿರಬಹುದು, ಅವಳು ಸೂಸೈಡ್ ಮಾಡ್ಕೊಳ್ಳೋ ಹುಡುಗಿನೇ ಅಲ್ಲ ಅಂತ ಆರೋಪಿಸಿದ್ದಾರೆ. ಇನ್ನು ಈ ಬಗ್ಗೆ ಆಕಾಂಕ್ಷ ಫ್ರೆಂಡ್ಸ್ ಮಾತಾಡಿ, ಈ ಕಾಲೇಜಲ್ಲಿ ಈ ಹಿಂದೆ ಇಂಥ ಘಟನೆಗಳು ಆಗಿವೆ, ಅವಳು ಸೂಸೈಡ್ ಮಾಡ್ಕೊಳ್ಳೋ ಹುಡುಗಿನೇ ಅಲ್ಲ ಅಂದಿದ್ದಾರೆ. ಇನ್ನು ಈ ಬಗ್ಗೆ ತಂದೆ ಸುರೇಂದ್ರ ನಾಯರ್ ಮಾತಾಡಿದ್ದಾರೆ. ಕಾಲೇಜ್ಗೆ ಡ್ರಾಪ್ ಮಾಡಿದ ಹುಡುಗ ನನಗ್ ಗೊತ್ತು, ಅವನು ಅವಳ ಸೀನಿಯರ್. ಅವಳು ನಾನು ಹೋಗ್ತೀನಿ ಅಂದಿದ್ದಕ್ಕೆ ನಾನು ಬಿಟ್ಟು ಹೋಗಿದ್ದು, ಆಮೇಲೆ ಅವಳು ನನಗೆ ಕಾಂಟ್ಯಾಕ್ಟ್ ಮಾಡ್ಲಿಲ್ಲ ಅಂತ ತಂದೆ ಹೇಳಿದ್ದಾರೆ. ನನ್ನ ಮಗಳು ತುಂಬಾ ಖಡಕ್, ಏನೇ ಇದ್ರೂ ಎದುರು ಹೇಳ್ತಾಳೆ. ನಮಗೆ 2-3 ಲೆಕ್ಚರರ್ ನಂಬರ್ ಸಿಕ್ಕಿದೆ, ಆದ್ರೆ ಅವ್ರು ಯಾರೂ ಫೋನ್ ಪಿಕ್ ಮಾಡ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಅವಳ ಫ್ರೆಂಡ್ಸ್ ನನಗೆ ಫೋನ್ ಮಾಡಿ ಏನೇ ಹೆಲ್ಪ್ ಬೇಕಿದ್ರೂ ಹೇಳಿ ಅಂಕಲ್, ನಾವಿದ್ದೀವಿ ಅಂತ ಹೇಳಿದ್ದಾರೆ. ನನ್ನ ಮಗಳ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಕಾಲೇಜಲ್ಲಿ ಏನೋ ಗೋಲ್ಮಾಲ್ ಆಗಿದೆ ಅಂತ ತಂದೆ ಗಂಭೀರ ಆರೋಪ ಮಾಡಿದ್ದಾರೆ. ಇದೀಗ ಮೃತ ಆಕಾಂಕ್ಷ ಪೋಷಕರನ್ನ ಪಂಜಾಬ್ನ ಹಿರಿಯ ಪೊಲೀಸ್ ಅಧಿಕಾರಿಗಳು ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ ಎನ್ನಲಾಗಿದೆ. ಜಲಂಧರ್ನ ಡಿಐಜಿ ನವೀನ್ ಸಿಂಗ್ಲಾ, ಎಸ್ಪಿ ರೂರೇಂದರ್ ಭಾಟಿ ಕೌರ್ ಮಾತಾಡಿದ್ದಾರೆ. ಮಗಳನ್ನ ಕಳ್ಕೊಂಡಿರುವ ದುಃಖದಲ್ಲಿರುವ ಪೋಷಕರು ಇಡೀ ಘಟನೆಯನ್ನ ವಿವರಿಸಿದ್ರೂ ಕೂಡ ಪೊಲೀಸ್ ಅಧಿಕಾರಿಗಳು ಅಹವಾಲು ಸ್ವೀಕರಿಸಿಲ್ಲ ಎನ್ನಲಾಗಿದೆ. ಹಾಗೆ ಪೋಷಕರು ಕಾಲೇಜಿನ ವಿರುದ್ಧ ಪ್ರಕರಣ ದಾಖಲಿಸುವಂತೆಯೂ ಆಗ್ರಹಿಸಿದ್ದಾರೆ. ಆದರೆ ಈ ರೀತಿ ಮಾಡೋಕೆ ಆಗಲ್ಲ ಅಂತ ಪೊಲೀಸರು ಹೇಳಿದ್ದಾರೆ ಅಂತಾನೂ ಆರೋಪಿಸಲಾಗಿದೆ. ಹೀಗಾಗಿ ಆಕಾಂಕ್ಷ ಸಾವಿನ ಪ್ರಕರಣ ಇನ್ನೂ ಕೂಡ ಕಗ್ಗಂಟಾಗ್ತಾ ಹೋಗ್ತಿದೆ. ಇನ್ನು ಶಾಸಕ ಹರೀಶ್ ಪೂಂಜಾ ಅವರು ಆಕಾಂಕ್ಷ ಕುಟುಂಬದವರನ್ನ ವಿಮಾನ ನಿಲ್ದಾಣದಲ್ಲಿ ಭೇಟಿಯಾಗಿ ಸಾಂತ್ವನ ಹೇಳಿದ್ದಾರೆ. ಆಕಾಂಕ್ಷಳನ್ನ ಕೊಲೆ ಮಾಡಲಾಗಿದ್ದು ಆಕೆ ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ, ಈ ಬಗ್ಗೆ ತನಿಖೆ ಆಗಬೇಕು ಅಂತ ಆಕಾಂಕ್ಷ ಪೋಷಕರು ಶಾಸಕರಲ್ಲಿ ಒತ್ತಾಯಿಸಿದ್ದಾರೆ. ಪೊಲೀಸರು ಈ ಬಗ್ಗೆ ನಿಷ್ಪಕ್ಷವಾಗಿ ತನಿಖೆ ಮಾಡಿದ್ರೆ ಆದಷ್ಟು ಬೇಗ ಸತ್ಯ ಹೊರಬೀಳಲಿದೆ. ಒಟ್ನಲ್ಲಿ ಫಾರಿನ್ಗೆ ಹೋಗೋಕೆ ದೆಹಲಿಯಿಂದ ಪಂಜಾಬ್ಗೆ ಬಂದವಳು ಬಾರದ ಲೋಕಕ್ಕೆ ಹೋಗಿರೋದು ನೋವಿನ ಸಂಗತಿ. ಒಟ್ನಲ್ಲಿ ಬಾಳಿ ಬದುಕಬೇಕಾದ ಒಬ್ಬ ಬ್ರಿಲಿಯಂಟ್ ಹುಡುಗಿ ಆಕಾಂಕ್ಷಳದ್ದು ಕೊಲೆಯೋ ಆತ್ಮಹತ್ಯೆಯೋ ಇದು ಪೊಲೀಸರ ತನಿಖೆಯಿಂದ ಗೊತ್ತಾಗಲಿದೆ. ಆದರೆ ಇದೆಲ್ಲದರ ಮಧ್ಯೆ ಹಲವಾರು ಪ್ರಶ್ನೆಗಳು ಮೂಡುತ್ತವೆ. ಆಕಾಂಕ್ಷೆಗೆ ಒಂದ್ ವೇಳೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಪ್ಲಾನ್ ಇದ್ದಿದ್ರೆ ದೆಹಲಿಯಿಂದ ಪಂಜಾಬ್ವರೆಗೆ ಏನಕ್ಕೆ ಬಂದ್ಲು? ಮ್ಯಾಥ್ಯೂ ತನ್ನ ಮದುವೆ ವಿಚಾರವನ್ನ ಮುಚ್ಚಿಟ್ಟಿದ್ನಾ? ಇದು ಗೊತ್ತಾಗಿ ಇಬ್ಬರ ಮಧ್ಯೆ ಜಗಳ ಆಗಿದ್ಯಾ? ಆಕಾಂಕ್ಷ ಕಾಲು ಜಾರಿ ಬಿದ್ದಿರಬಹುದಾ? ಅಥವಾ ಯಾರಾದರೂ ತಳ್ಳಿರಬಹುದಾ? ಅಥವಾ ಅವಳೇ ಫೋರ್ತ್ ಫ್ಲೋರಿಂದ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿರಬಹುದಾ? ಫ್ರೆಂಡ್ಸ್ ಹೇಳೋ ಪ್ರಕಾರ ಈ ಕಾಲೇಜಲ್ಲಿ ಈ ಹಿಂದೆ ಕೂಡ ಇಂಥ ಘಟನೆಗಳು ನಡೆದಿದೆಯಂತೆ. ಹಾಗಿದ್ರೆ ಈ ಕಾಲೇಜಲ್ಲಿ ಏನಾದರೂ ಗೋಲ್ಮಾಲ್ ನಡೀತಾ ಇದೆಯಾ? ಇದೆಲ್ಲದರ ಬಗ್ಗೆ ಪೊಲೀಸರು ಕೂಲಂಕುಷ ತನಿಖೆ ಮಾಡಿ ನ್ಯಾಯ ಕೊಡಿಸಬೇಕಾಗಿ ವಿನಂತಿಸಿಕೊಳ್ತೇವೆ.